ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ಮನಗಳ ಗೆಲ್ಲೋ ಮಾತುಗಾರ ಕೋಣನಕುಂಟೆ ವೆಂಕಟೇಶ್ ಮಾಡುವ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ಜೊತೆಗೆ ನಮಸ್ಕಾರಗಳು. ಸ್ವಾಮಿ, ಇವತ್ತು ನಾನು ಕನ್ನಡ ಭಾಷೆ ಹಾಗೂ ಕನ್ನಡ ಭಾಷೆಯ ಬಳಕೆ, ಕನ್ನಡ ಭಾಷೆಯ ಬಳಕೆಯಲ್ಲಿ ನಾವು ಮಾಡ್ತಿರ್ತಕ್ಕಂಥ ಸಣ್ಣ ಸಣ್ಣ ಓರೆಕೋರೆಗಳನ್ನು ನಾನು ಇವತ್ತು ಹಾಸ್ಯದ ರೂಪದ ನಿಮ್ಮಲ್ಲಿ ಲೇಪನ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಇದು ನಿಮ್ಮ ಪ್ರೀತಿಯ ನಲ್ಮೆಯ ಜಗತ್ಪ್ರಸಿದ್ಧಿಯಾದಂಥ ಮಿಮಿಕ್ರಿ ದಯಾನಂದ್ ಸಾರ್ ಅರ್ಪಿಸುವ Stand Up with Stand Up Comedy. ಈ ಒಂದು ಕಾರ್ಯಕ್ರಮದಲ್ಲಿ ಈ ಕೋಣನಕುಂಟೆ ವೆಂಕಟೇಶನಿಗೆ ಇವತ್ತು ಕೊಟ್ಟಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ ಕನ್ನಡ. ಕನ್ನಡ ರೋಮಾಂಚನ ಈ ಕನ್ನಡ ಅಂತ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಒಬ್ಬ ಹುಡುಗ ಕುತ್ಕೊಂಡಿದ್ದ, ಹ್ಞೂ ಅಂತಿದ್ದ. ನಾನೆಲ್ಲ ಹುಡುಗ ಅಳ್ತಿದ್ದ ಅಂತ ಹೋಗ್ಬಿಟ್ಟು, ಯಾಕೋ ಯಾಕೋ ಅಳ್ತಿದ್ಯಾ ಅಂದರೆ ಹಿಂಗೊಂದ್ಸಲ ನೋಡ್ದ. ಆಮೇಲೆ ನಾನು, ಯಾಕೋ ಯಾಕೆ ಹಿಂಗೆ ಅಳ್ತಿದ್ಯಾ ಅಂದೆ. ನಿಮ್ಮಮ್ಮ ಎಲ್ಲೋ ಅಂದೆ. ಹ್ಞೂ ಅಂದ ಒಂದ್ಸರಿ. ಆಮೇಲೆ ನಿಮ್ಮಪ್ಪ ಎಲ್ಲೋ ಅಂದೆ. ಹ್ಞೂ ಅಂದು ಹಿಂಗೆ ನೋಡ್ದ. ಆಮೇಲೆ ಬಾರೋ ಅಂತ ಕರ್ಕೊಂಡೋಗಿ ಅಲ್ಲಿ ಅಂಗಡೀಲಿ ಒಂದು ಸ್ವಲ್ಪ ತಿಂಡಿ ಕೊಡಿಸಿ ಮಾತಾಡಿಸಿದೆ. ಎಲ್ಲ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ನಿಮ್ಮ ಮನೆ ಅಂದ. ಮಮ್ಮಿ ಡ್ಯಾಡಿನ ಮನೇಲಿದ್ದಾರೆ ಅಂದ. ಆಹಾ, ಏನಪ್ಪ ಕನ್ನಡ ಎಲ್ಲೋಯ್ತಪ್ಪ ಹಿಂಗೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟಿದೆ, ಕನ್ನಡ ಎನ್ನಡ ಎಕ್ಕಡ ಅಂತ ಕೇಳೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ಬೇಕಪ್ಪ ಅಂತಂದರೆ, ನಾವು ಕನ್ನಡಿಗರಾಗಿ ಕನ್ನಡದವನ್ನು ಬೆಳೆಸ್ಬೇಕಾದ್ರೆ ಆಟೋ ಡ್ರೈವರ್ಗೆ ಇರಬೇಕಾದಂಥ ಕನ್ನಡ ಪರವಾದಂಥ ಒಂದು ಅಭಿರುಚಿ. ನೋಡಿ, ಅವರ ಆಟೋ ಹಿಂದೆ ಎಂತೆಂಥ ಒಳ್ಳೊಳ್ಳೆ ಸಂದೇಶನ ಹಾಕೊಂಡಿರ್ತಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಕನ್ನಡಿಗರಾಗಿ ನಾವು ಅವರಿಗೆ ಧನ್ಯವಾದ ಹೇಳೋಣ. ಮತ್ತು ಕಂಡಕ್ಟರ್ಗಳು ಅಷ್ಟೇ, ಕಂಡಕ್ಟರ್ಗಳು ಕೆಲವರಂತೂ ಬಸ್ಸುಗಳಲ್ಲಿ ಒಂದು ಒಳ್ಳೆ ಕನ್ನಡ ಹಾಡುಗಳನ್ನ ಹಾಡ್ತಾ, ಕನ್ನಡದಲ್ಲಿ ಮಾತಾಡ್ತಾ, ಮತ್ತು ಕನ್ನಡದ ಅಕ್ಷರಗಳನ್ನು ಸಹ ಅವರು ಬರ್ಕೊತಿದ್ರಲ್ಲ, ಆ ಅಂಕಿಗಳನ್ನು ಸಹ ಕನ್ನಡದಲ್ಲಿ ಬರೆಯುವಂಥ ಎಷ್ಟೋ ಒಂದು ಸಾಹಸನ ಮಾಡಿದಂಥ ಎಲ್ಲ ಕನ್ನಡಿಗರಿಗೆ ನಾನು ಹೃದಯಾಂತರಾಳದಿಂದ ಧನ್ಯವಾದವನ್ನು ಹೇಳ್ತೀನಿ. ಮತ್ತು ಯಾವುದೇ ವಿಚಾರಗಳಲ್ಲಿ ನಾವು ಕನ್ನಡವನ್ನು ಬಳಸಬೇಕು, ಕನ್ನಡ ಬೆಳೆಸಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಕನ್ನಡವನ್ನು ಕಲಿಬೇಕು, ಮತ್ತು ಕನ್ನಡವನ್ನು ಕಲಿಸ್ಬೇಕು. ಮತ್ತು ಯಾರಾದರೂ ಹಿಂದಿಗರು ಮತ್ತು ತೆಮಿಳಿಗರು ಬಂದು ನಮ್ಮಲ್ಲಿ ಕನ್ನಡವನ್ನು ಮಾತಾಡಲಿಕ್ಕೆ ಕಷ್ಟಪಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಕನ್ನಡ ಕಲಿಸುವಂಥ ಮತ್ತು ಕನ್ನಡದಲ್ಲಿ ಮಾತಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು, ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಕನ್ನಡ ನಾಡಿನಲ್ಲಿ ನಿಮಗೆ ಕೆಲಸ ಬೇಕು, ಕನ್ನಡ ನಾಡಿನಲ್ಲಿ ನಿಮಗೆ ಅನ್ನ ಬೇಕು, ನೀರು ಬೇಕು, ಆದರೆ ನಿಮಗೆ ಭಾಷೆ ಬೇಡವಾ? ದಯವಿಟ್ಟು ಕಲ್ತ್ಕೊಳ್ಳಿ, ನಮ್ಮ ಭಾಷೆ ತುಂಬ ಚೆನ್ನಾಗಿದೆ. ನಿಮ್ಮ ಭಾಷೆ ನಿಮಗೆ ಹೆಚ್ಚು ಹೇಗೆ ಹೆಚ್ಚೋ ಹಾಗೆ ನಮ್ಮ ಕನ್ನಡ ಭಾಷೆ ನಮ್ಮ ತಾಯಿ ಭಾಷೆ, ದಯವಿಟ್ಟು ಕಲ್ತ್ಕೊಳ್ಳಿ ಅಂತ ಅವರಲ್ಲಿ ನಾವು ವಿನಯದಿಂದ ಹೇಳ್ಕೊಂಡು ಅವರು ಕಲ್ತ್ಕೊತಾರೆ. ಮತ್ತು ಬಹಳ ಬಹಳ ಖುಷಿ ಆಗ್ತಿರೋದು ವಿಚಾರ ಏನಂದ್ರಪ್ಪ ಅಂದರೆ, ಇತ್ತೀಚಿನ ಎಲ್ಲ ಕನ್ನಡ ಶಾಲೆಗಳನ್ನು ಮತ್ತೆ ಸರ್ಕಾರ ಅದ್ರ ಕಡೆ ಗಮನ ಹರಿಸ್ತಾ ಇರ್ತಕ್ಕಂಥ ವಿಚಾರಗಳಲ್ಲಿ ನಾನು ಮೊನ್ನೆ ಒಂದು ಶಾಲೆಗೆ ಹೋಗಿದ್ದೆ. ಅವ್ರಿಗೆ ನಾನು ಕೇಳಿಕೊಂಡೆ, ಮಕ್ಕಳೇ ನೀವು ಚೆನ್ನಾಗಿ ಕನ್ನಡ ಕಲ್ತ್ಕೊಳ್ಳಿ, ನಮ್ಮ ಭಾಷೆ ಬಹಳ. ಮತ್ತು ಒಂದ್ಸಲಿ ಹೇಳ್ತಾರಂತೆ, ನಮ್ಮ ಬೇಂದ್ರೆ ಸರ್ ಒಂದು ಕಡೆ ಹೇಳ್ತಾರಂತೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು, ನೋಡಿ ಸರ್, ನೀವು ಕನ್ನಡದಲ್ಲಿ ಒಳ್ಳೊಳ್ಳೆ ಕೃತಿಗಳನ್ನು, ಹಾಡುಗಳನ್ನ ಬರೆದಿದ್ದೀರಾ ಅಂತ. ಸ್ವಾಮಿ, ಕನ್ನಡ ಕಾವ್ಯ ಬರಲಿಕ್ಕೆ ಕನ್ನಡನೇ ಚಲೋ ಇದೆ ಅಂತ ಹೇಳಿದಂತ ಹಾಗೆ ಇಷ್ಟು ಚೆನ್ನಾಗಿರ್ತಕ್ಕಂಥ ಕನ್ನಡ ಭಾಷೆಯನ್ನು ಕಲಿಯೋಣ, ಬೆಳೆಯೋಣ, ಬೆಳೆಸೋಣ ಅಂತ ಹೇಳ್ತಾ, ಮತ್ತು ಕನ್ನಡ ಚಿತ್ರಗಳನ್ನ ಹೆಚ್ಚೆಚ್ಚು ನೋಡುವಂಥ ನಾವು ಒಂದು ಪ್ರಯತ್ನ ಮಾಡೋಣ, ಕನ್ನಡವನ್ನು ಬೆಳೆಸೋಣ ಅಂತ ಹೇಳ್ತಾ, ಮತ್ತು ತರಕಾರಿ ನಮ್ಮ ಮನೆ ಹತ್ರ ಬರ್ತಾ ಇರ್ತಾನೆ ಅವನು, ಏನು ಒಳ್ಳೆ ಇಂಗ್ಲೀಷ್ ಬಂತು, ಬ್ರಿಂಜಾಲ್ ಬೀನ್ಸ್ ಅಂತ ಹೇಳ್ತಿರ್ತಾನೆ. ಅವ್ನಿಗೆ ಹೇಳಬೇಕು, ನೋಡಪ್ಪ ನೀನು ಕನ್ನಡದಲ್ಲಿ ಏನಾದರೂ ತರಕಾರಿ ಹೆಸರು ಹೇಳಿದ್ರೆ ಮಾತ್ರ ನಿನ್ನ ಹತ್ರ ನಾವು ತರಕಾರಿ ತಗೊತೀವಿ, ಇಲ್ಲ ಅಂದ್ರೆ ತಗೊಳಲ್ಲ ಅಂತ ನೀವು ಹೇಳ್ಬಿಡಿ. ನಿಜವಾಗ್ಲೂ ಅವನು ಕನ್ನಡದಲ್ಲಿ ಹೇಳ್ತಾನೆ. ಆಗ ಅವನಿಗೆ ಕನ್ನಡವನ್ನು ಕಲ್ತಂಗಾಗುತ್ತೆ, ನಾವು ಕನ್ನಡವನ್ನು ಬೆಳೆಸ್ದಂಗಾಗುತ್ತೆ, ಉಳಿಸ್ದಂಗಾಗುತ್ತೆ. ಏನಂತೀರಾ? ಸೊ ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ಪರ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಈ ಒಂದು ಅವಕಾಶಕ್ಕೆ ಧನ್ಯವಾದಗಳು. ನಮಸ್ಕಾರ. ಜೈ ಕನ್ನಡಾಂಬೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದ.